ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ವಿ ಬ್ಯಾಡಗಿ ಕೃಷಿ ಮಾರ್ಕೆಟಿನ ಕಳೆದ ಒಂದು ವಾರದ ಹಿಂದೆ ನಡೆದ ಕಡ್ಡಿ ಒಣಮೆಣಸಿನಕಾಯಿ ಬೆಲೆಗಳನ್ನು ನಾವು ನೋಡ್ತಿದ್ದೀವಿ. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ಇಲ್ಲಿ ದಿನಾಂಕವನ್ನು ನೋಡಿದರೆ ಹದಿನಾರನೇ ತಾರೀಕು ಜನವರಿ ಇಪ್ಪತ್ತಿಪ್ಪತ್ನಾಲ್ಕು. ಕನಿಷ್ಠ ಬೆಲೆಯನ್ನು ನೋಡಿದರೆ ಕಡ್ಡಿ ಒಣಮೆಣಸಿನಕಾಯಿ ಇಲ್ಲಿ ಕನಿಷ್ಠ ಬೆಲೆ ಬಂದು ಎರಡು ಸಾವಿರ ಒಂಬೈನೂರ ಅರವತ್ತೊಂಬತ್ತು, ಮಧ್ಯಸ್ಥ ಬೆಲೆ ಮೂವತ್ತಾರು ಸಾವಿರ ಎಂಟುನೂರ ಇಪ್ಪತ್ತೊಂಬತ್ತು, ಗರಿಷ್ಠ ಬೆಲೆ ನಲವತ್ತ್ನಾಲ್ಕು ಸಾವಿರ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಎಂಬುದು ರೇಟ್ ಎಂಬುದು ಹೋಗಿದೆ. ಇನ್ನು ಹದಿನೆಂಟನೇ ತಾರೀಕು ಜನವರಿ ಇಪ್ಪತ್ತಿಪ್ಪತ್ನಾಲ್ಕು ಕಡ್ಡಿ ಒಣಮೆಣಸಿನಕಾಯಿ ಕನಿಷ್ಠ ಬೆಲೆಯನ್ನು ನೋಡಿದರೆ ಮೂರು ಸಾವಿರ ಇಪ್ಪತ್ತೊಂಬತ್ತು, ಗರಿಷ್ಠ ಬೆ ಮಧ್ಯಸ್ಥ ಬೆಲೆ ಮೂವತ್ತೇಳು ಸಾವಿರ ನೂರ ಇಪ್ಪತ್ತೊಂಬತ್ತು, ಗರಿಷ್ಠ ಬೆಲೆ ನೋಡಿದರೆ ಐವತ್ನಾಲ್ಕು ಸಾವಿರ ನಾನ್ನೂರ ಹತ್ತೊಂಬತ್ತು ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು ಹತ್ತೊಂಬತ್ತನೇ ತಾರೀಕು ಜನವರಿ ಇಪ್ಪತ್ತಿಪ್ಪತ್ನಾಲ್ಕಕ್ಕೆ ಕನಿಷ್ಠ ಬೆಲೆ ಕಡ್ಡಿ ಒಣಮೆಣಸಿನಕಾಯಿ ಎರಡು ಸಾವಿರ ಒಂಬೈನೂರ ಒಂಬತ್ತು, ಗರಿಷ್ಠ ಬೆ ಮಧ್ಯಸ್ಥ ಬೆಲೆ ಬಂದು ಮೂವತ್ತಾರು ಸಾವಿರ ಇನ್ನೂರ ಅರವತ್ತೊಂಬತ್ತು, ಗರಿಷ್ಠ ಬೆಲೆ ನಲವತ್ತೆಂಟು ಸಾವಿರ ಒಂಬತ್ತು ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು ಇಪ್ಪತ್ತೆರಡನೇ ತಾರೀಕು ಜನವರಿ ಇಪ್ಪತ್ತಿಪ್ಪತ್ನಾಲ್ಕಕ್ಕೆ ಕಡ್ಡಿ ಒಣಮೆಣಸಿನಕಾಯಿ ಕನಿಷ್ಠ ಬೆಲೆ ಬಂದು ಮೂರು ಸಾವಿರ ಒಂಬತ್ತು, ಮಧ್ಯಸ್ಥ ಬೆಲೆ ಮೂವತ್ತೇಳು ಸಾವಿರ ಐದುನೂರ ಇಪ್ಪತ್ತೊಂಬತ್ತು, ಗರಿಷ್ಠ ಬೆಲೆ ಐವತ್ತು ಸಾವಿರ ನೂರ ಎಂಬತ್ತೊಂಬತ್ತು ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು ನಾವು ದಿನಾಂಕ ಇಪ್ಪತ್ತ್ಮೂರು ಜನವರಿ ಇಪ್ಪತ್ತಿಪ್ಪತ್ನಾಲ್ಕು ಕಡ್ಡಿ ಒಣಮೆಣಸಿನಕಾಯಿ ಕನಿಷ್ಠ ಬೆಲೆ ಕನಿಷ್ಠ ಬೆಲೆಯನ್ನು ನಾವು ನೋಡಿದರೆ ಎರಡು ಸಾವಿರ ಎಂಟುನೂರ ಹತ್ತೊಂಬತ್ತು, ಮಧ್ಯಸ್ಥ ಬೆಲೆ ಮೂವತ್ತಾರು ಸಾವಿರ ಐವತ್ತೊಂಬತ್ತು, ಗರಿಷ್ಠ ಬೆಲೆ ನಲವತ್ತೆಂಟು ಸಾವಿರ ಒಂಬತ್ತು ರೂಪಾಯಿ ರೇಟ್ ಎಂಬುದು ಹೋಗಿದೆ. ನಾವು ಕೊನೆಯದಾಗಿ ಇಪ್ಪತ್ತೈದನೇ ತಾರೀಕು ಜನವರಿ ಇಪ್ಪತ್ತಿಪ್ಪತ್ನಾಲ್ಕಕ್ಕೆ ನಾವು ನೋಡಿದರೆ ಕನಿಷ್ಠ ಬೆಲೆಯನ್ನು ನೋಡಿದರೆ ಮೂರು ಸಾವಿರ ಇಪ್ಪತ್ತೊಂಬತ್ತು, ಮಧ್ಯಸ್ಥ ಬೆಲೆ ಮೂವತ್ತೆಂಟು ಸಾವಿರ ಇಪ್ಪತ್ತೊಂಬತ್ತು, ಗರಿಷ್ಠ ಬೆಲೆ ಐವತ್ತೆಂಟು ಸಾವಿರ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ರೇಟ್ ಎಂಬುದು ಹೋಗಿದೆ. ಸ್ನೇಹಿತರೆ, ಇಲ್ಲಿ ಅತ್ಯಧಿಕವಾಗಿ ಕಡ್ಡಿ ಒಣಮೆಣಸಿನಕಾಯಿ ಬಂದು ಇಪ್ಪತ್ತೈದನೇ ತಾರೀಕಿಗೆ ಐವತ್ತೆಂಟು ಸಾವಿರ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ರೇಟ್ ಹೋಗಿದೆ. ನಂತರ ಹದಿನೆಂಟನೇ ತಾರೀಕು ಜನವರಿ ಇಪ್ಪತ್ತಿಪ್ಪತ್ನಾಲ್ಕಕ್ಕೆ ಐವತ್ನಾಲ್ಕು ಸಾವಿರ ನಾನ್ನೂರ ಹತ್ತೊಂಬತ್ತು ರೂಪಾಯಿ ರೇಟ್ ಎಂಬುದು ಹೋಗಿದೆ ಅತ್ಯಧಿಕವಾಗಿ. ಸ್ನೇಹಿತರೆ, ಇದಿಷ್ಟು ಬ್ಯಾಡಗಿ ಕೃಷಿ ಮಾರ್ಕೆಟಿನ ಒಂದು ವಾರದ ಕಳೆದ ನಡೆದ ಕಡ್ಡಿ ಒಣಮೆಣಸಿನಕಾಯಿ ಬೆಲೆಗಳು. ಇಲ್ಲಿ ಅತ್ಯಧಿಕವಾಗಿ ನಾವು ನೋಡಿದರೆ ಕಡ್ಡಿ ಒಣಮೆಣಸಿನಕಾಯಿ ಇಪ್ಪತ್ತೈದನೇ ತಾರೀಕಿಗೆ ಜನವರಿ ಇಪ್ಪತ್ತಿಪ್ಪತ್ನಾಲ್ಕಕ್ಕೆ ಗರಿಷ್ಠ ಬೆಲೆ ಐವತ್ತೆಂಟು ಸಾವಿರ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ, ನಂತರ ಐವತ್ನಾಲ್ಕು ಸಾವಿರ ನಾನ್ನೂರ ಹತ್ತೊಂಬತ್ತು ಹದಿನೆಂಟನೇ ತಾರೀಕಿಗೆ ಆಗಿದೆ ರೇಟ್ ಎಂಬುದು ಹೋಗಿದೆ. ನಮ್ಮ ಚಾನಲವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಕ್ಲಿಕ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ವೀಡಿಯೋಸ್ ನೋಟಿಫಿಕೇಷನ್ ಅನ್ನೋದು ಆಗುತ್ತವೆ. ಮತ್ತು ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.